ತನಗೀಯೇನೋ ಬದಿ ವರದ ಮಂದಾಗ ತನಗೀಯೇನಿಲೋಬದಿ ಕರುಣಿಸದಿರಲವನು ಲೋಬದಿ ಕರುಣಿಸದಿರಲವನು.
ಬೃಂದಾವನ, ಬೃಂದಾವನದ ಅಧಿಕಾರಿ ಸತ್ರಾಜಿತ.
ಆ ಹ್ಮ್
ನೀವು ಬಹಳ ದೂರದವನಲ್ಲ, ಹತ್ತಿರದವನೇ ಅವ.
ಆ ನಮ್ಮ ಬಂಧು ಅವ.
ಸಣ್ಣ ತನ್ನದ್ದಾಗಿರುವಂತಹ ಸ್ವಕ್ಷೇತ್ರದಲ್ಲಿ ವ್ಯವಸ್ಥಿತವಾದ ರೀತಿಯಲ್ಲಿ ಅಲ್ಲಿಗೆ ಅಧಿಕಾರಿಯಾಗಿ ಕಾಣಿಸಿಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಒಂದು ದೃಷ್ಟಿಯಿಂದ ಯೋಚನೆ ಮಾಡಿದರೆ ಬಡಪಾಯಿಯವ.
ಹ್ಮ್
ಯಾವುದಕ್ಕೂ ಯಾರಲ್ಲಿ ಅವನು ಇಷ್ಟವನ್ನು ಮಾಡಿಕೊಳ್ಳುವವನಲ್ಲ, ದ್ವೇಷವನ್ನು ಕಟ್ಟಿಕೊಳ್ಳುವವನಲ್ಲ.
ಹ್ಮ್ ಹ್ಮ್
ತನ್ನಲ್ಲಿ ತಾನು ಸ್ವಸ್ಥಾನದಲ್ಲಿ ಚೆನ್ನಾಗಿ ಇದ್ದವ ಸತ್ರಾಜಿತ.
ಆ
ಏನೋ ಭಗವಂತನಾದಂತಹ ಸೂರ್ಯದೇವನನ್ನು ಕುರಿತು ತಪಸ್ಸು ಮಾಡಿ ಆ ಭಗವಂತನ ವಿಶೇಷವಾದಂತಹ ಅರ್ಘ್ಯವಾದ ಮಣಿಯನ್ನು ಪಡೆದಿದ್ದಾನೆ.
ಹ್ಮ್ ಹ್ಮ್
ಶಮಂತಕ ಮಣಿ, ನೀನು ಕೇಳಿರಬಹುದು ಇದನ್ನು.
ಹ್ಮ್ ಆ
ಆ ಶಮಂತಕ ಮಣಿ ಎಲ್ಲಿ ಇರ್ತದೋ ಅಲ್ಲಿ ದುರ್ಭಿಕ್ಷಗಳಿಲ್ಲ, ರೋಗ ರುಜಿನಗಳಿಲ್ಲ, ಮಾನಸಿಕವಾದಂತಹ ಅಸಂತುಷ್ಟತೆ ಇಲ್ಲ, ಬರಗಾಲ ಇಲ್ಲ ವಿಶೇಷವಾಗಿ.
ಹ್ಮ್ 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 ಹ್ಮ್
ಅಂತಹ ವೈಶಿಷ್ಟ್ಯಪೂರ್ಣವಾದಂತಹ ಶಮಂತಕ ಮಣಿಯನ್ನ ಭಗವಾನ್ ಸೂರ್ಯದೇವನಿಂದ ಪಡೆದುಕೊಂಡ.
ಹ್ಮ್ ಹ್ಮ್
ಮೊದಲಾಗಿ ಪ್ರತಿನಿತ್ಯದಲ್ಲಿ 8 ಮಣ ಬಂಗಾರವನ್ನು ಕೊಡುವಂತಹ ವಿಶೇಷವಾದಂತಹ ಅನರ್ಘ್ಯವಾದಂತಹ ರತ್ನ ಅದು.
ಹ್ಮ್
ಅಂತಹದ್ದನ್ನು ಸ್ವಾರ್ಜಿತವಾಗಿ ಮಾಡಿಕೊಂಡಿದ್ದಾನೆ.
ಹ್ಮ್
ಈ ವಿಷಯ ಅವನಲ್ಲಿ ಇರುವುದಷ್ಟೇ ಇತ್ತು.
ಆ
ತಿಳಿದಂತಹ ನಿನ್ನ ತಮ್ಮ ಕೃಷ್ಣ ಅಲ್ಲಿಗೆ ಹೋದಾಗ, ಬೃಂದಾವನಕ್ಕೆ ಹೋದಾಗ ಸತ್ರಾಜಿತನ ಕಂಡು ವಿಷಯಗಳನ್ನು ತಿಳಿದು
ಹ್ಮ್ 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 ಹ್ಮ್
ಅವನಲ್ಲಿ ಕೇಳಬೇಕಾ,
ಹ್ಮ್
ಶಮಂತಕ ಮಣಿ ನಿನ್ನಲ್ಲಿ ಉಂಟಂತೆ, ಅನರ್ಘ್ಯವಾದಂತಹ ಮಣಿ ನಿನ್ನಂತಹ ಸಾಮಂತರಾಜರಲ್ಲಿ ಸಾಮಾನ್ಯವಾದಂತಹ ಅರಸನಲ್ಲಿರುವುದು ಸರಿಯಲ್ಲ, ಅದನ್ನು ನನಗೆ ಕೊಡು.
ಹ್ಮ್
ಈಗ ನಿನಗೆ ಒಂದೆಡೆಯಲ್ಲಿ ಒಂದು ವಸ್ತು ಉಂಟು ಅಂತಾದರೆ, ಒಂದೆಡೆಯಲ್ಲಿ ಒಂದು ಹೆಣ್ಣು ಉಂಟು ಅಂತಾದರೆ ಕಣ್ಣು ಹಾಕದೆ ಬಿಡುವನನ್ನು ನಿನ್ನ ತಮ್ಮ.
ಆ ಹ್ಮ್
ಆ ಕಾರಣದಿಂದ ಅಲ್ಲಿಯೂ ಹೋಗಿ ಕಣ್ಣು ಹಾಕಿದ, ಕೇಳಿದ ಅವನಲ್ಲಿ.
ಹ್ಮ್
ಅವ ಲೋಭಿ, ಒಂದು ದೃಷ್ಟಿಯಿಂದ ಆಲೋಚನೆ ಮಾಡಿದೆ.
ಹ್ಮ್
ಯಾಕೆಂದ್ರೆ ನಿನ್ನಲ್ಲಿ ಹೇಳುವಾಗ ಕೇಳು ಹಲಧರ ಪೇಳುವೆ ಅರಿತುದನು ಶ್ರೀಕೃಷ್ಣನೀ ಜಗಪಾಲನಿಗೆ ಅವತಾರಗೈದೆಯನು.
ಹ್ಮ್ ಹ್ಮ್
ಇದು ನನಗೆ ಮರೆಯುವುದೇ ಇಲ್ಲ.
ಹ್ಮ್
ಅವತಾರಕ್ಕಾಗಿ ಹುಟ್ಟಿದಂತಹ ಬಲಿ ಜೀವಿ ಹೌದು ಅಂತಾದರೆ ಅದನ್ನ ಸತ್ರಾಜಿತರು ತಿಳಿದಿರಬೇಕಿತ್ತು.
ಆ ಹ್ಮ್
ಇಂತಹ ಜಗನ್ನಿಯಾಮಕ ಸೂತ್ರಧಾರಿಯಾದ ಭಗವಂತ ಇವ ಅನ್ನೋದನ್ನ ಅರ್ಥ ಮಾಡಿಕೊಂಡ್ರೆ ಕೊಡಬಹುದಿತ್ತು.
ಹ್ಮ್ ಹ್ಮ್ ಹ್ಮ್
ಅವ ಕೊಡಲಿಲ್ಲ.
ಕೊಡುವುದಿಲ್ಲ ಅಂತ ಹೇಳಿದ. ಯಾಕೆ? ತಾನು ಪಡೆದಂತಹ ಮಣಿ ನನ್ನಲ್ಲಿರಬೇಕು, ಇಂತಹ ಸ್ಯಮಂತಕ ಮಣಿಯನ್ನು ನಾನು ಹೊಂದಿದ್ದೇನೆ, ನನಗೇ ಬೇಕು ಅಂತ ಲೋಭಿಯಾಗಿ ಅವ ಕೊಡದೆ ಹೋದ.
ಹ್ಮ್ ಹ್ಮ್
ಅವ ಕೊಡಲಿಲ್ಲ ಎನ್ನುವ ಕಾರಣಕ್ಕಾಗಿ ಮುಂದೆ ನಡೆದ ಪ್ರಕರಣ ಏನು ಗೊತ್ತ?
ಹ್ಮ್
ಇವ ಕೇಳಿದ, ಅವ ಕೊಡಲಿಲ್ಲ.
ಹಾ,
ಕೊಡದೆ ಕೇಳಿದ ಮೇಲೆ ಬಿಡುವುದಕ್ಕೆ ಮನಸ್ಸು ಬರ್ತದ ಕೃಷ್ಣನಿಗೆ?
ನಾರದ್ರೆ,
ಹಾ,
ಈಗ ಆತ ಮಣಿಯನ್ನು ಪಡೆದಿದ್ದಾನೆ.
ಹೌದು,
ಹೇಗೆ?
ಸೂರ್ಯದೇವನನ್ನು ತಪಸ್ಸು ಮಾಡಿ.
ತಪಸ್ಸು ಮಾಡಿ, ತಪಸ್ಸಿನ ಮೂಲಕವಾಗಿ ಆತನನ್ನು ಏನೆಂದು ಕರೆದಿದ್ದಾರೆ?
ಹೌದು,
ರಾಜ ಋಷಿ.
ಹಾ,
ಯಾಕೆ? ರಾಜನಾಗಿಯೂ ಅವ ತಪಸ್ಸನ್ನು ಗೈದ.
ಹೌದಪ್ಪ,
ಆ ಮೂಲಕವಾಗಿ ಅವನಿಗೆ ರಾಜ ಋಷಿ ಎನ್ನುವಂತ ಪದವಿ ಸಿಕ್ಕಿತ್ತು.
ಹಾ,
ಮತ್ತೆ ಹೇಳಿದ್ರಲ್ಲ, ಅನರ್ಘ್ಯವಾದದ್ದು, ಅನರ್ಘ್ಯವಾದದ್ದು ಅಂತ ಹೇಳಿದ್ರೆ ಅದಕ್ಕೆ ಬೆಲೆಯನ್ನೇ ಕಟ್ಟಲಿಕ್ಕಾಗದೆ ಅಂತ ಇರುವಂತ ಮಣಿ.
ಸಾಧ್ಯವೇ ಇಲ್ಲ. ಹೌದು,
ಅಂತ ಮಣಿಯನ್ನು ಅವ ಪಡೆದಿದ್ದಾನೆ. ಯಾಕೆ?
ಹಾ,
ತನ್ನದ್ದಾಗಿರುವಂತ ತನ್ನ ಉದ್ಧಾರಕ್ಕಾಗಿ ಹಾಗೂ ತನ್ನ ಪ್ರಜಾಜನರನ್ನು ಉದ್ಧರಿಸುವುದಕ್ಕಾಗಿ ಆ ಮಣಿಯನ್ನು ಅವ ಪಡೆದಿದ್ದಾನೆ. ತಪಸ್ಸನ್ನು ಮಾಡಿ ಆ ಮಣಿಗೂ ಈ ಕೃಷ್ಣ ಹೋಗಿ ಕೇಳುವುದಕ್ಕೂ ಒಂದಕ್ಕೊಂದು ಸಂಬಂಧವಿಲ್ಲವಲ್ಲ.
ನಾನು ಕೇಳುವುದು ಅದೇ, ಬೇಕಿತ್ತವನಿಗೆ ಅಂತ.
ಅಲ್ಲ, ಈಗ ಅವ ಕೇಳಿದ್ದಾನೆ ಎಂಬಲ್ಲಿಗೆ ಇವನಿಗೆ ಆಸೆ ಉಂಟು ಅಂತ ಆಯ್ತು.
ಹಾ, ಕೃಷ್ಣನಿಗೆ. ಹಾ ಹಾ, ಹೌದು,
ಒಂದು ವೇಳೆ ಕೇಳಿದ, ಅವ ಕೊಡಲಿಲ್ಲ ಎಂಬಲ್ಲಿಗೆ ಇತ್ಯರ್ಥ ಮುಗೀತಲ್ಲ.
ಅಲ್ಲಿ ಮುಗಿದಿತ್ತು, ಮುಗಿಯಿತು ಅಂತ ಪ್ರಕರಣ ಇತ್ತು.
ಹಾ ಹಾ
ಪರಿಣಾಮ ಏನಾಯಿತು?
ಹಾ, ಪರಿಣಾಮ ಅದೇ.
ಆ ಆ ಅನರ್ಘ್ಯವಾದಂತಹ ಮಣಿಯನ್ನು ಧರಿಸಿ ಅವನ ತಮ್ಮ ಪ್ರಸೇನ ಭೇಟಿಯಾಡುವುದಕ್ಕೆ ಹೋದನಂತೆ.
ಹ್ಮ್ ಹಾ, ನಾರದ್ರೆ, ಈಗ ನಿಮ್ಮಲ್ಲಿ ಕೇಳೋದು ಹೇಗೆ?
ಹಾ, ಹ್ಮ್,
ಅನರ್ಘ್ಯವಾದಂಥ ಮಣಿಯನ್ನು ಒಬ್ಬ ಮೃಗಬೇಟೆಗಾಗಿ, ಒಂದು ವ್ಯಸನಕ್ಕಾಗಿ ಅದನ್ನು ಧರಿಸಿಕೊಂಡು ಹೋಗ್ತಾನೆ ಅಂತಾದ್ರೆ ಆ ಮಣಿಯ ಬೆಲೆಯನ್ನು ಅರ್ಥೈಸಿದೇ ಅವ ಧರಿಸಿಕೊಂಡು ಹೋದತ್ತು, ಅಥವಾ ಅರ್ಥೈಸಿಕೊಂಡು ಆ ಮಣಿಯನ್ನು ಧರಿಸಿಕೊಂಡು ಹೋದತ್ತು.
ಹಾ ಹಾ, ವಿಷಯ ಇರುವುದು ಹೀಗೆ: ಧರಿಸಿದಂತಹ ವ್ಯಕ್ತಿ ಸತ್ರಾಜಿತ, ಪ್ರಸೇನ.
ಹ್ಮ್ ಹ್ಮ್ ಹಾ
ಮಣಿ ಇರುವುದು ಸತ್ರಾಜಿತನಲ್ಲಿ, ಕೊಟ್ಟವ ಸತ್ರಾಜಿತ.
ಹ್ಮ್ ಹ್ಮ್
ಯಾಕೆ ಕೊಟ್ಟೆ, ಯಾಕೆ ಧರಿಸಿದ ಎನ್ನುವ ಪ್ರಶ್ನೆಯನ್ನು ನಿಮ್ಮ ಬಂಧುವೇ ಆದ ಸತ್ರಾಜಿತನಲ್ಲೇ ಕೇಳಬೇಕು.
ಹ್ಮ್ ಹ್ಮ್
ಈಗ ಧರಿಸಿದ್ದಾನೆ ಎನ್ನುವ ಕಾರಣವನ್ನು ಮುಂದಿಟ್ಟು ಮುಂದರಿದ ವಿಷಯವನ್ನು ಹೇಳಿದರೆ ಅವ ಧರಿಸಿದ್ದು ಯಾಕೆ ಅನ್ನೋದಕ್ಕಿಂತಲೂ ನಡೆದದ್ದು ಯಾಕೆ ಅಂತ, ಯಾಕೆ ಹೀಗೆ ಅಂತ ಪ್ರಶ್ನೆ ಬರ್ತದೆ.
ಹ್ಮ್
ಅವ ಅದನ್ನು ಧರಿಸಿಕೊಂಡು ಹೋದ.
ಹ್ಮ್
ಬಹುಶಃ ಹೀಗೆ ಇದ್ರೂ ಇರಬಹುದು.
ಹಾ
ಪ್ರಖರವಾದಂತಹ ಕಿರಣವನ್ನು ಕೊಡುವಂತಹ ಅನರ್ಘ್ಯವಾದ ಮಣಿ.
ಹ್ಮ್
ಬೇಟೆ ಎನ್ನುವುದು ಕತ್ತಲಲ್ಲೇ ಆಗಬೇಕಾದ. ಯಾಕೆ?
ಹಾ
ಕಾಡು ಪ್ರಾಣಿ ಇರುವುದು ಕತ್ತಲಲ್ಲಿ.
ಹ್ಮ್
ಕತ್ತಲಲ್ಲಿರುವಂತಹ ಪ್ರಾಣಿಯನ್ನು ಹುಡುಕುವುದಕ್ಕೆ ಬಹುಶಃ ಅನುಕೂಲ ಆದೀತು, ಸಹಕಾರಿಯಾದೀತು ಎನ್ನುವ ಭಾವನೆ ಪ್ರಸೇನನಿಗೆ ಇದ್ದರೂ ಇರಬಹುದೋ ಏನೋ.
ಹ್ಮ್
ವ್ಯಸನಕ್ಕಾಗಿ ಎನ್ನುವುದಕ್ಕಿಂತಲೂ ಬೇಟೆ ಆಡುವ ಸಂದರ್ಭ ಯಾವಾಗ ಉಪದ್ರವವನ್ನು ಕೊಡುವಂತಹ ದುಷ್ಟಮೃಗಗಳನ್ನು ಕೊಲ್ಲಬೇಕು ಎನ್ನುವಂತಹ ವಿಚಾರ ಬಂದಾಗ ಮಾತ್ರ ಬೇಟೆಯಾಡುವುದಕ್ಕೆ ಹೋಗಬೇಕು.
ಹ್ಮ್ ಹ್ಮ್
ಮೃಗಬೇಟೆ ರಾಜನಿಗೆ ವಿಹಾರಾರ್ಥವಾಗಿ ವ್ಯಸನ ಹೌದು, ಆದರೆ ಮೃಗಬೇಟೆಗೆ ಹೋಗುವ ಹಿನ್ನೆಲೆಯಲ್ಲಿ ಕಾಡು ಪ್ರಾಣಿಗಳ ತೊಂದರೆಯನ್ನು ನಿವಾರಿಸುವುದು ಅಂತ ಇಟ್ಟುಕೊಂಡ್ರೆ, ಅಂದರೆ ದೌಷ್ಟ್ಯದ ನಿವಾರಣೆಗೆ ಅಂತ ಇಟ್ಟುಕೊಂಡ್ರೆ, ಅವ ಧರಿಸಿದ್ರಲ್ಲಿ ಯಾಕೆ ಎನ್ನುವ ಪ್ರಶ್ನೆ ಬರುವುದಿಲ್ಲ.
ಹ್ಮ್ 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 ಹಾ
ಹಾಗಾಗಿ ಧರಿಸಿಕೊಂಡು ಹೋದ.
ಹ್ಮ್
ಹೋದದ್ದೇನಾಯಿತು?
ಹ್ಮ್
ಪ್ರಸೇನ ಕಾಣಲಿಲ್ಲ, ಬರಲಿಲ್ಲ.
ಹ್ಮ್
ಪ್ರಸೇನ ಏನಾಯಿತು ಅಂತ ಗೊತ್ತಾಗಲ್ಲ, ಮಣಿ ಕೈಗೆ ಸಿಗಲಿಲ್ಲ.
ಹ್ಮ್
ಪ್ರಕರಣ ಆದದ್ದು ಈಗ ಹೀಗೆ. ಹೋದಂತಹ ಪ್ರಸೇನದ ಇರುವು ಇಲ್ಲ ಅಂತ ಆದ್ಮೇಲೆ, ಮಣಿಯೂ ಇಲ್ಲ ಅಂತಾದ್ರೆ ಸತ್ರಾಜಿತ ಆಲೋಚನೆ ಮಾಡಿದ್ ಹೀಗೆ, ಮಣಿಯನ್ನ ಯಾಕೆ ಧರಿಸಿದ್ದಾನೆ ಎನ್ನುವುದಕ್ಕಿಂತಲೂ ಧರಿಸಿಕೊಂಡು ಹೋದಂತಹ ಮಣಿ ಕಾಣುವುದಿಲ್ಲ, ಪ್ರಸೇನ ಏನಾಯಿತು, ಏನಾಗಿದ್ದಾನೆ ಅಂತ ಗೊತ್ತಿಲ್ಲ.
ಹ್ಮ್ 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 ಹಾ ಹ್ಮ್ ಈಗ ನಾರದ್ರೆ ಮಣಿಯನ್ನು ಧರಿಸಿದವ ಪ್ರಸೇನ, ಆತನ ಕೊರಳಿಗೆ ಇಟ್ಟವ ಸತ್ರಾಜಿತ.
ಹಾ, ಹೌದು, ಹಾ,
ತನ್ನ ತಮ್ಮನಿಗೆ ಬೆಳಕಾಗಲಿ, ಕತ್ತಲೆಯಲ್ಲಿಯೂ ಬೆಳಕಾಗಿ ಕಾಣಬೇಕು ಎನ್ನುವುದಕ್ಕಾಗಿ ಸೂರ್ಯನ ಪ್ರಕಾಶವನ್ನೇ ಹೋಲುತ್ತಿರುವಂತಹ ಮಣಿ, ಅದರ ಪ್ರಭೆಯಿಂದ ಇವನಿಗೆ ಅನುಕೂಲವಾಗಲಿ.
ಇರಬಹುದು, ಹಾ,
ಈಗ ಆತ ಮಣಿಯನ್ನು ಧರಿಸಿಕೊಂಡು ಹೋದ, ಆತ ಪ್ರಸೇನ ಕಾಣಲಿಲ್ಲ, ಅದು ಅವರ ವಿಷಯ, ನಮಗೆ ಯಾಕೆ ಅಂತ ಕೇಳು.
ಅದೇ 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 ಕೇಳೋದು.
ಹಾ
ಈಗ ನೀವು ತಮ್ಮನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಬೇಕಾದ ವಿಷಯ ಇದು.
ಹ್ಮ್
ಯಾಕೆಂದ್ರೆ ಅಲ್ಲಿಗೆ ಹೋದಿದ್ದಕ್ಕೆ ಏನಪ್ಪ ಅಂತ ಕೇಳುವುದು ಹಾಗೆ.
ಹ್ಮ್
ವಿಷಯ ಏನುಂಟು, ವಿಷಯ ಮುಂದುಂಟು.
ಹ್ಮ್ ಹಾ
ಆರಂಭದಲ್ಲಿ ಹೇಳಿದ್ದೇನೆ, ಈ ಅನರ್ಘ್ಯವಾದ ಮಣಿಯನ್ನು ನಿನ್ನ ತಮ್ಮ ಕೃಷ್ಣ ಸತ್ರಾಜಿತನ್ನು ಕೇಳಿದ್ದಾನೆ, ಕೊಡುವುದಿಲ್ಲ ಅಂತ ಹೇಳಿದ್ದಾನೆ.
ಹ್ಮ್ ಹ್ಮ್
ಈ ಕೃಷ್ಣ ಒಂದನ್ನ ಇಚ್ಛೆ ಪಟ್ಟ ಅಂತ ಪಡೆಯದೆ ಉಳಿತಾನ?
ಹಾಗಾದ್ರೆ
ಈಗ ಹೆಣ್ಣಿನ ಪ್ರಕರಣ ತಗೊಂಡ್ರೆ ಗೊತ್ತಾಗ್ತದೆ.
ಹ್ಮ್
ಲೇಖನ ಬರೆದದ್ದು ಕೃಷ್ಣನಿಗೆ.
ಹ್ಮ್
ಈಗ ಕೃಷ್ಣ ತನಗೆ ಬೇಡ ಅಂತ ತ್ಯಾಜ್ಯ ಮಾಡಬಹುದು ರುಕ್ಮಿಣಿಯನ್ನ, ಮಾಡಲಿಲ್ಲ.
ಹ್ಮ್ ಹ್ಮ್
ಅವಳು ಲೇಖನ ಬರೆದಿದ್ದಾಳೆ, ಅದು ಪಡೆಯುವುದಕ್ಕಾಗಿ ಏನು ಬೇಕು ಅಷ್ಟು ವ್ಯವಸ್ಥೆ ಮಾಡಿಕೊಂಡ.
ಹ್ಮ್
ರುಕ್ಮನಲ್ಲಿ ಕಾಡಾಕಾಡಿಯಾಗಿ ಹೋರಾಡಿಯೂ ಅವನ ತಲೆ ಕತ್ತರಿಸುವವರೆಗೆ ಬಂದಿದ್ದ.
ಹಾ ಹಾ ಹ್ಮ್ ಹ್ಮ್
ಯಾಕೆ? ಹೆಣ್ಣನ್ನು ಪಡೆಯುವುದಕ್ಕಾಗಿ. ಪಡೆಯಬೇಕು ಅಂತ ಇಚ್ಛೆ ಪಟ್ಟರೆ ನಿನ್ನ ತಮ್ಮ ಕೃಷ್ಣ ಹೇಗಾದರೂ ಪಡೆಯುತ್ತಾನೆ.
ಹ್ಮ್
ಬೇಕು ಎನ್ನುವ ಆಸೆಯನ್ನು ತೋರ್ಪಡಿಸಿದಂತಹ ಕೃಷ್ಣನೇ ಧರಿಸಿಕೊಂಡು ಹೋದಂತಹ ನನ್ನ ತಮ್ಮನನ್ನು ಕೊಂದಿದ್ದಾನೆ, ತನ್ನ ಮೂಲಕವಾಗಿ ಮಣಿಯನ್ನು ಪಡೆದಿದ್ದಾನೆ.
ಹ್ಮ್
ಎರಡು ಅಪವಾದ ನೋಡಿ ಈಗ.
ಹ್ಮ್
ಒಂದ, ತಮ್ಮನಾದಂತಹ ಪ್ರಸೇನನನ್ನ ಕೊಂದಂತಹ ಕೊಲೆಪಾತಕಿ ಕೃಷ್ಣ, ಒಂದು ಕೊಲೆಪಾತಕಿ ಎನ್ನುವ ಆಪಾದನೆ.
ಹ್ಮ್ ಹ್ಮ್
ಇನ್ನೊಂದು, ಮಣಿಯನ್ನು ಅಪಹಾರ ಮಾಡಿದ್ದಾನೆ, ಇದು ಎರಡನೇ. ಎರಡೂ ಅಪವಾದವನ್ನು ಸತ್ರಾಜಿತ ಊಹೆ ಮಾಡ್ತಾ ಇದ್ದಾನೆ. ಇದು ಲೋಕವ್ಯಾಪ್ತಿಯಲ್ಲಿ ಸುತ್ತಾಡ್ತಾ ಇದೆ ಈ ವಿಚಾರ. ಇದನ್ನು ನನ್ನೆಡೆಗೂ ವಿಷಯ ಗೊತ್ತಾದಾಗ ಮನಸ್ಸಿಗೆ ಖೇದ ಆಯಿತು.
ನಾರದ್ರೆ ಹ್ಮ್ ಹ್ಮ್
ಕೃಷ್ಣನೂ ಹೀಗೆ ಮಾಡಿಯಾನ, ಒಬ್ಬ ಪ್ರಸೇನಂತಹ ಒಬ್ಬ ಹುಡುಗನನ್ನು ಕೊಲ್ಲುವುದಕ್ಕೆ ಸಾಧ್ಯ ಉಂಟು?
ಹ್ಮ್
ಕೊಲೆಪಾತಕ್ಕೆ ಆಗುವುದಕ್ಕೆ ಸಾಧ್ಯವೋ? ಮಣಿಯನ್ನು ಅಪಹಾರ ಮಾಡಿ ಯಾನ ಅನುಮಾನ ನನಗೆ ಬಂದರೂ ಹೇಳಿದಂತಹ ಸತ್ರಾಜಿತ ಸಾಕ್ಷಿಯಾಗಿ ನಿಂತಿದ್ದಾನೆ, ಅವನೇ ಮಾಡಿದ್ದಾನೆ ಅಂತ. ಇದನ್ನು
ಇದಕ್ಕೆ ಆಪಾದನೆ ಎಲ್ಲಿ ಅಂತ ಹೇಳಿದ್ರೆ, ಕೃಷ್ಣ ಕೇಳಿದ ಎಂಬಲ್ಲಿಗೆ ಇದರ ಅಪವಾದ ಅಲ್ಲವೋ? ಯಾವ ಕಾರಣಕ್ಕಾಗಿ ಕೃಷ್ಣ ಹೋಗಿ ಆ ಮಣಿಯನ್ನು ಕೇಳಿದನೋ, ಆ ಮಣಿಯನ್ನು ಕೇಳಿದ ಕಾರಣಕ್ಕಾಗಿ ಕೃಷ್ಣನೇ ಈತನನ್ನು ಕೊಂದಿದ್ದಾನೆ ಎನ್ನುವಂತ ಆಪಾದನೆಯನ್ನು ನನ್ನ ತಮ್ಮನ
ಊಹೆ ಮಾಡಿದ್ರೆ ತಪ್ಪಾಗುವುದಿಲ್ಲ. ಯಾಕೆ? ಈಗ ಮತ್ತಾರು ಅದನ್ನು ಕೇಳಲಿಲ್ಲ. ಮಣಿಯನ್ನು ಧರಿಸಿಕೊಂಡು ಹೋದ ಪ್ರಸೇನ. ಪ್ರಸೇನ ಅಡವಿಗೆ ಹೋದ ಮೇಲೆ, ಬೇಟೆಗೆ ಹೋದ ಮೇಲೆ ಪ್ರಸೇನ ಕಾಣುವುದಿಲ್ಲ, ಅವನ ಇರುವೇ ಇಲ್ಲ, ಅವನ ಇರುವಿಲ್ಲ, ಮಣಿ ಕಾಣುವುದಿಲ್ಲ ಅಂತ ಮತ್ತೆ ಕೇಳುವುದಿಲ್ಲ. ಕೇಳಿದಂತ ಒಬ್ಬ ವ್ಯಕ್ತಿಯ ಮೇಲೆ ಆಪಾದನೆ ಬರುವುದಲ್ವ? ಆದ್ದರಿಂದ ಸತ್ರಾಜಿತನ ಊಹೆ ಸತ್ಯ ಅಂತ ನಾವು ಗ್ರಾಹ್ಯ ಮಾಡದೇ ಇದ್ದರೂ ಸತ್ಯ ಆಗಿರಬಹುದು, ಊಹೆ ಮಾಡುವುದಕ್ಕೆ ಆಗ್ತದೆ. ಈಗ ಅಪವಾದ ಅಪವಾದ, ಈಗ ಅಪವಾದ ಅಲ್ಲ ಅಂತೇಳಿ ನಿರೂಪಣೆ ಆಗುವುದು ಯಾವಾಗ?
ಅದನ್ನು ಚರ್ಚಿಸಿದಾಗ.
ವಿಚಾರಿಸಿದಾಗ, ಅದು ವಿಚಾರ ಮಾಡುವ ಹೊಣೆಗಾರಿಕೆ ಯಾರದ್ದು? ಕೇಂದ್ರ ಸ್ಥಾನದ್ದು. ಆದ್ದರಿಂದ ಈಗ ಅವನಿಗೆ ಬಂದ ಅಪವಾದ ಬಲಭದ್ರನಿಗೂ ಬಂದು ಬಡಿಯುವುದಿಲ್ಲ. ಆದ್ದರಿಂದ ನಮಗೆ ನಾವು ಹಿತಚಿಂತಕರಾಗಿ ಯೋಚನೆ ಮಾಡಿದರೆ ಬಲರಾಮಕೃಷ್ಣರು ಇದರಲ್ಲಿ ಏನೂ ಇಲ್ಲ ಅಂತ ಆಗಬೇಕು. ಬಲರಾಮನಿಗೆ ಈ ಅಪವಾದದಿಂದ ದೂರ ಆಗುವುದಕ್ಕೆ ಕೃಷ್ಣನಲ್ಲಿ ವಿಚಾರಿಸಬೇಕು, ಹೌದು ಅಲ್ವ ಅಂತ. ಬಂದ ಅಪವಾದ ಈವರೆಗೆ ಬಂದಂತಹ ಅಪವಾದಕ್ಕೆ ಸಮರ್ಥನೆ ಮಾಡಿಕೊಂಡಾಗ ಆಗಲಿಕ್ಕಿಲ್ಲ. ವಿಚಾರಣೆ ನ್ಯಾಯಸ್ಥಾನದಲ್ಲಿ ಯೋಗ್ಯವಾಗಿ ನಡೆಯಲಿ. ಹಾಗೆ ನಡೆದು ಪ್ರಸೇನನೋ ಮಣಿಯ ಏನಾಯಿತು ಅನ್ನುವಂತಹ ವರ್ತಮಾನವನ್ನು ಸತ್ರಾಜಿತನಿಗೆ ಮುಟ್ಟಿಸುವವರೆಗೆ ಈ ಅಪವಾದದಿಂದ ಹೊರಗೆ ಹೋಗುವಾಗಿಲ್ಲ. ಅಂದ್ರೆ ಈಗ ನೀನು ಈ ಕೇಂದ್ರ ಸ್ಥಾನ ಬಿಟ್ಟು ಹೊರಗೆ ಹೋಗುವಾಗಿಲ್ಲ, ಎಲ್ಲಿಗೂ ವಿಚಾರಣೆ ಯೋಗ್ಯ ಅಂತ ಅನ್ನಿಸ್ತದೆ. ಇಂತಹ ನಿಷ್ಠುರತೆಯನ್ನು ಮಾಡಿ ಈವರೆಗೆ ಬಂದ ಅಪವಾದಕ್ಕಿಂತಲೂ ಕೊಲೆಪಾತಕಿ ಎನ್ನುವಂತಹ ಅಪವಾದ ವಿಶೇಷವಾದದ್ದು. ಕೃಷ್ಣನ ಕುರಿತಾಗಿ ಬಂದ ಆಪಾದನೆ ಸಮರ್ಥಿಸಿಕೊಳ್ತೀಯ?
ನಾರದರೆ, ಹೇಗೋ ಇಲ್ಲಿಯವರೆಗೆ ಇಷ್ಟು ವಿಷಯವನ್ನು ಹೇಳಿದ್ದೀರಿ, ಇನ್ನು ಮತ್ತೇನು ಹೇಳಬೇಕಾಗ್ತಿಲ್ಲ. ಹೇಗೋ ನೀವು ಇದ್ರಲ್ಲ, ಚರ್ಚಿಸುವಾಗ ಮಧ್ಯದಲ್ಲಿ ಸಾಕ್ಷೀಭೂತವಾಗ ನೀವಿರಬೇಕು. ನಿಮ್ಮ ಎದುರಿನಲ್ಲೇ ಅವನನ್ನು ಚರ್ಚಿಸ್ತೇನೆ, ಇಲ್ಲೇ ಸಭೆಗೆ ಕರೆಸ್ತೇನೆ, ಇಲ್ಲೇ ಇತ್ಯರ್ಥ ಆಗಲಿ.
ಈಗ ನ್ಯಾಯಸ್ಥಾನಕ್ಕೆ ಪಂಚಾಂಗ ಯಾವುದು ಗೊತ್ತಾ? ವಾದಿ ಪ್ರತಿವಾದಿ, ನ್ಯಾಯಕ್ಕೆ ಎರಡು ವಿಷಯಗಳು, ಆಮೇಲೆ ನ್ಯಾಯ, ಇದಿಷ್ಟು ಬೇಕು. ಅದಕ್ಕೆ ಸಾಕ್ಷಿಯೂ ಬೇಕು ಎನ್ನುವುದು ಸತ್ಯವಾದ್ಯ. ಸಾಕ್ಷಿ ಇಲ್ಲದಿದ್ರೆ ಆಗುವುದಿಲ್ಲ. ಸಾಕ್ಷಿ ಹೇಳುವುದಕ್ಕೆ ನಾನು ಆದೀತ
ಆಗ್ಲಿಕ್ಕಿಲ್ವ?
ಯಾಕಾಗ್ತದೆ? ಯಾಕೆಂದ್ರೆ ಕಂಡವ ನಾನಲ್ಲ.
ಹಾಗಿದ್ರೆ ಇದು ಸತ್ಯ ಅಂತ ನಾನು ನಂಬುವುದಕ್ಕಾಗುವುದಿಲ್ಲ.
ನಾನು ಕಾಣದಿ ಸತ್ರಾಜಿತ ಹೇಳಿದ ವಿಷಯ ಸತ್ಯವೇ.
ಈಗ ಸತ್ರಾಜಿತನೇ ಸಾಕ್ಷಿ ಆಗಬೇಕು ಬಿಟ್ಟು ನಾನು ಆಗ್ಲಿಕ್ಕಿಲ್ಲ.
ಹ್ಮ್
ಅದನ್ನು ಒಂದು ವಿಚಾರ ಉಂಟಿಲ್ಲಿ, ವಿಷಯಗಳನ್ನು ಅರುಹುದಷ್ಟು ಬಂದಾಕ್ಷಣ ಏನು ಕೇಳಿದ್ದು, ತ್ರಿಲೋಕ ಸಂಚಾರಿಗಳಾದ ವಿಷಯ ಏನುಂಟು ಅಂತ ನೀನು ಪ್ರಶ್ನೆ ಮಾಡಿದ್ದೆ.
ಆ ಆ ಆ ಹ್ಮ್
ಬಲರಾಮ ವಿಷಯಗಳನ್ನು ಪ್ರಸ್ತಾವನೆ ಮಾಡಿ ಇಟ್ಟಿದ್ದೇನೆ, ಮಂಡಿಸುವುದಷ್ಟೇ ನನ್ನ ಕೆಲಸ.
ಹ್ಮ್ ಆ ಆ ಆ
ವಿಚಾರಣೆ ನಿನ್ನದ್ದು. ವಿಚಾರಣೆಯಲ್ಲಿ ಸಾಕ್ಷಿ ಬೇಕಾಗುವುದಿಲ್ಲ. ಯಾಕೆಂದರೆ ಈಗ ಅಪಾದ ಬಂದದ್ದು ಕೃಷ್ಣನ ಮೇಲೆ, ಕೃಷ್ಣ ಅಪಾದಿತನಾಗಿ ನಿಂತಿದ್ದಾನೆ.
ಹ್ಮ್ ಹ್ಮ್
ವಿಚಾರಿಸುವ ಹೊಣೆಗಾರಿಕೆ ನಿಮ್ಮದ್ದು, ನ್ಯಾಯಸ್ಥಾನ ನಿಮ್ಮದ್ದು.
ಹ್ಮ್
ಸಾಕ್ಷಿ ಬೇಕಾದ್ರೆ ಸತ್ರಾಜಿತ ಹೇಳ್ತಾನೆ, ವಿಷಯ ನಮ್ಮದ್ದಲ್ವ.
ಹ್ಮ್ ಹ್ಮ್
ನಿಮ್ಮಲ್ಲಿ ನಡೆದ ಮೇಲೆ ಏನಾಯಿತು ಅಂತ ವರದಿ ಮುಟ್ಟಿದರೆ ವರದಿಯ ಫಲಿತಾಂಶ ಕೇಳುವುದಕ್ಕೆ ಮತ್ತೆ ಬರ್ತೇನೆ ನಾನು.
ಹ್ಮ್ ಹ್ಮ್ ನಾರದರೆ,
ಆದೀತಾ? ಹಾ
ಸತ್ಯವೋ ಸುಳ್ಳೋ? ಈಗ ಆತನ ಮೇಲೆ ಅಪಾದನೆ ಬಂದಿದೆ ಎನ್ನುವುದಾಗಿ ನೀವು ಹೇಳ್ತಿದ್ದೀರಿ.
ಹಾ
ಇಷ್ಟೆಲ್ಲ ವಾದವನ್ನು ಮಂಡಿಸಿದ್ದೀರಿ, ಆತ ಈ ರೀತಿಯಾಗಿ ಅಪರಾಧ ಮಾಡಿದ್ದಾನೆ ಎನ್ನುವುದಾಗಿ
ಹಾ ಹೇಳುವುದು ಸತ್ರಾಜಿತ ಹೇಳಿದ್ದಾನೆ ಅಂತ, ನಮ್ಮದಲ್ಲ ಅದು.
ಆ ವಿಷಯವನ್ನು ತಂದಿಟ್ಟಿದ್ದೀರಿ.
ಹೌದು.
ಆ ವಿಷಯವನ್ನು ಸರಿಯಾಗಿ ಗ್ರಹಿಸಿ ಅದನ್ನು ಚರ್ಚಿಸಬೇಕಾಗ್ತದೆ.
ಹಾ
ಯಾಕೆ ಸಾಕಷ್ಟು ಅಪಾದನೆಗಳು ಬರ್ತವೆ, ಅದನ್ನು ಸತ್ಯವೋ ಅಥವಾ ಸುಳ್ಳೋ ಯಾವುದಾದ್ರೂ ನ್ಯಾಯಸ್ಥಾನದಲ್ಲಿ ಇತ್ಯರ್ಥ ಆಗಬೇಕಲ್ಲ.
ಹೌದು.
ಹಾಗಾಗಿ ಹೀಗೆ ಬಂದಿದೆ ಎನ್ನುವುದಾಗಿ ಕೇಳಿ ತಿಳಿದಂಥ ವಿಷಯವನ್ನು ತಂದು ಸಭೆಯಲ್ಲಿ ಅರುಹಿದ್ದೀರಿ.
ಹ್ಮ್ ಹಾ
ತಮ್ಮ ಎದುರಿನಲ್ಲಿ ಚರ್ಚಿಸೋಣ ಅಂತಾದ್ರೆ ಇದಕ್ಕೆ ತಾನು ಅರ್ಹನಲ್ಲ.
ಹಾ
ಯಾಕೆಂದ್ರೆ ಇದು ಒಬ್ಬ ನನಗೆ ಸಂಬಂಧವಿಲ್ಲ.
ಹೌದಪ್ಪ.
ನಡೆದದ್ದು ಕೃಷ್ಣನ ಮೇಲೆ ಅಪಾದನೆ, ಆದದ್ದು ಸತ್ರಾಜಿತನಿಗೆ ಅನ್ಯಾಯ.
ಈಗ ಯಾಕೆ ಇದನ್ನು ಹೇಳಬೇಕು ಅಂದ್ರೆ, ಹೆಣ್ಣು ಮಕ್ಕಳ ವಿವಾಹ ಪ್ರಕರಣದಲ್ಲಿ ನಡೆದದ್ದೆಲ್ಲ ಸರಿ ಅಂತ ನಾನಿದ್ದೇ ಹೇಳದ್ದಲ್ಲ, ನೀನೇ ಅದನ್ನು ಸಮರ್ಥನೆ ಮಾಡಿಕೊಂಡಿದ್ದಿ.
ಹ್ಮ್ ಹ್ಮ್
ಎಲ್ಲ ನಡೆದದ್ದು ಸರಿಯೇ, ಬಲ್ಲೆನ ಈ ಮುನಿಪತಿ ಎಲ್ಲ ಗೊತ್ತುಂಟು ನನಗೆ ಅಂತ.
ಹ್ಮ್
ಈಗ ಗೊತ್ತಿಲ್ಲದ ವಿಚಾರವನ್ನು ಹೇಳಿದ್ದೇನೆ.
ಆ
ಗೊತ್ತಿಲ್ಲದ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಸತ್ಯಶೋಧನೆ ಆಗ್ತದೆ ಇದನ್ನು ನೀನೇ ವಿಚಾರಿಸಬೇಕೇ ಬಿಟ್ಟು ನಾವಿದ್ದ ಮಾಡುವುದಲ್ಲ.
ಹ್ಮ್
ಯಾಕೆ ಅಣ್ಣ ತಮ್ಮಂದಿರ ಮಧ್ಯದ ವ್ಯವಹಾರದಲ್ಲಿ ಮತ್ತೊಬ್ಬ ಇದ್ದರೆ ಅದು ಮುಜುಗರಕ್ಕೂ ಕಾರಣವಾಗ್ತದೆ.
ಆ ಹ್ಮ್ ಆ
ಆದ್ದರಿಂದ ಫಲಿತಾಂಶ ಏನು ಅಂತ ಕೇಳುವುದಕ್ಕೆ, ತಿಳಿದುಕೊಳ್ಳುವುದಕ್ಕೆ ಮತ್ತೊಂದು ದಿವಸ ಬರ್ತೇನೆ. ನಮ್ಮ ತಿರುಗಾಟ ವ್ಯಾಪ್ತಿ ಎಷ್ಟುಂಟು ಅಂತ ಗೊತ್ತುಂಟು.
ಹ್ಮ್
ಇಲ್ಲಿಯೇ ನಿಂತು ನಿನ್ನ ವಿಚಾರಣೆಯವರೆಗೂ ನಾನಿದ್ರೆ ಮತ್ತೆ ನಮ್ಮ ತಿರುಗಾಟಕ್ಕೆ ನಾನು ದೋಷ ಮಾಡಿಕೊಂಡಾಗಲ್ವ?
ಆ
ನಮ್ಮ ದೋಷ ಆಗುವುದು ಬೇಡ, ನಿನಗೂ ತೊಂದರೆ ಆಗುವುದು ಬೇಡ.
ಆ
ಆದ್ದರಿಂದ ಮತ್ತೊಮ್ಮೆ ಬರ್ತೇನೆ. ವಿಚಾರಣೆ ಯೋಗ್ಯವಾಗಲಿ. ಆಪಾದನೆಯಿಂದ ದೂರ ಆಗಬೇಕು ಅಂತಾದ್ರೆ ಹೇಗೆ ದಾರಿ ಅಂತ ನೀನೇ ಆಲೋಚನೆ ಮಾಡಬೇಕು.
ನಾರದರೆ, ಅಂತೂ ನೀವು ನನ್ನ ತಮ್ಮನನ್ನು ಆಪಾದಿ ಸ್ಥಾನದಲ್ಲಿ ಇದ್ದಾನೆ ಎನ್ನುವುದಾಗಿ ಸೂಚಿಸಿದ್ರಲ್ಲ, ಹಾಗಾದ್ರೆ ವಿಚಾರಿಸ್ತೇನೆ.
ಹಾ ಹಾ
ಬರಲೇ ಆತ.
ಆದೀತು.
ಆತ ಬಂದ ಮೇಲೆ ನೋಡ್ತೇನೆ.
ನಾರಾಯಣ ನಾರಾಯಣ ನಾರಾಯಣ.